Lakshman Savadi ಮರಳಿ ಬಿಜೆಪಿಗೆ ಬರ್ತಾರೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಬ್ಬ ವ್ಯಕ್ತಿ ರಾಷ್ಟ್ರೀಯ ಪಕ್ಷಕ್ಕೆ ಅನಿವಾರ್ಯ ಅಲ್ಲ ಅಂತ lakshmansavadi ವಿರುದ್ಧ ಶಾಸಕ maheshkumtalli ವ್ಯಂಗ್ಯ ಮಾತುಗಳನ್ನಾಡಿದ್ದಾರೆ. ಇದೆಲ್ಲವನ್ನು ಮೀರಿ ಬಿಜೆಪಿಯವರು ಮತ್ತೆ ಕರೀಬಹುದು, ವರಿಷ್ಠರು ಮರೆತು ದೊಡ್ಡ ಮನಸ್ಸು ಮಾಡಿ ಕರೀಬಹುದು. ಸವದಿ ಅವರು ಸ್ವಾಭಿಮಾನ ಮರೆತು ಬರ್ತಾರಾ ಅಂತ ಕಾದು ನೋಡಬೇಕು. ಗದ್ದಲ ಎಬ್ಬಿಸಿ ಕಾಂಗ್ರೆಸ್ನಲ್ಲಿ ಮಂತ್ರಿ ಆಗೋದಕ್ಕೆ ಗೇಮ್ ಮಾಡ್ತಿದ್ದಾರೆ, ಅದು ಕೂಡ ಗೊತ್ತಿಲ್ವಾ ಅಂತ ಸವದಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಕುಮಠಳ್ಳಿ. ಇದೆಲ್ಲದರ ಮಧ್ಯೆ ವರಿಷ್ಠರು ಏನೇ ನಿರ್ಧಾರ ತೆಗೆದುಕೊಂಡ್ರು ಅದಕ್ಕೆ ನಾವು ಬದ್ಧ, ಆ ನಿಟ್ಟಿನಲ್ಲಿ ಏನಾದ್ರೂ ಪ್ಲಾನ್ ಮಾಡಿದ್ದಾರಾ ಅನ್ನೋದು ಗೊತ್ತಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಶಾಸಕ maheshkumtalli ಹೇಳಿದ್ದಾರೆ.
ರಾಷ್ಟ್ರೀಯ ಪಕ್ಷ ಯಾರೇ ಒಬ್ಬ ವ್ಯಕ್ತಿಯಾಗಲಿ ಅನಿವಾರ್ಯ ಯಾರಿಗೂ ಅಲ್ಲ. ಇದು ಒಂದೇದು. ಇದು ಎಲ್ಲವನ್ನ ಮೀರಿ ಭಾರತೀಯ ಜನತಾ ಪಕ್ಷದವರು ಮೊದಲಿಂದ ನಮ್ಮಲ್ಲಿದ್ದರು. ಹಿಂದಿನ ಕೈ ಘಟನೆಗಳನ್ನು ಅವು ಏನೋ ಬೇದಿದ್ರಲ್ಲ, ತಾಯಿ ಆದ ಇದ ವಿಷ, ಆಫೀಸ್ ಮುಂದೆ ಸತ್ಯನ ಹೋಗ್ಬೋದು, ಹಿಂಗೆ ಇದನ್ನೆಲ್ಲವನ್ನ ಮರೆತು ಮತ್ತೆ ದೊಡ್ಡ ಮನಸ್ಸು ಮಾಡಿ ಬಾ ಅಂಥೇಳಿ ಕರಿಬೋದು. ಇನ್ನು ಅವರಷ್ಟು ಸ್ವಾಭಿಮಾನ ಬಿಟ್ಟು ಬರ್ತಾರಿಲ್ಲ ಅದು ನೀವು ಅವ್ರಿಗೆ ಕೇಳಬೇಕು, ನನಗೇನದು ಗೊತ್ತಿಲ್ಲ. ನಾವು ಪಕ್ಷದ ವರಿಷ್ಠರೇ ನಿರ್ಣಯ ತಗೋತಾರೆ, ಅದಕ್ಕೆ ನಾವು ಬದ್ಧ. ಕೊನೆಯದಾಗಿ
ಅಭಿಮಾನ ಉಳಿದಿಲ್ಲ.
ಇಲ್ಲ ಗೋಳ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ಶಿವರಾಜ್, lakshmansavadi ಕಾಂಗ್ರೆಸ್ನಲ್ಲಿ ಗದ್ದಲ ಎಬ್ಬಿಸಿ ಮಂತ್ರಿ ಆಗೋದಕ್ಕೆ ಗೇಮ್ ಆಡ್ತಿದ್ದಾರೆ ಅಂತ maheshkumtalli ಒಂದ್ ರೀತಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಎಸ್ ಮಧುಬಾಲ, ಸದ್ಯ ಈಗ ರಾಜಕೀಯ ವಲಯದಲ್ಲಿ ಏನು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಹಲವಾರು ನಾಯಕರು ಸದ್ಯ ಈಗ ಮತ್ತೆ ಗರ್ವಾಪಸಿ ಅಂದ್ರೆ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಎಂಬ ದಟ್ಟವಾಗಿ ಕೇಳಿ ಬರ್ತಾ ಇತ್ತು. ಇದ್ರ ಮಧ್ಯೆ ಅಚ್ಚರಿ ಎಂಬಂತೆ ಜಗದೀಶ್ ಶೆಟ್ಟರ್ ಕೂಡ ಕಾಂಗ್ರೆಸ್ ತೊರೆದು ಬಿಜೆಪಿ ಪಕ್ಷಕ್ಕೆ ಮರಳಿದ್ರು. ಅದೇ ರೀತಿಯಾದಂತಹ ಅಥಣಿ ಶಾಸಕ lakshmansavadi ಅವರು ಕೂಡ ಮತ್ತೆ ಬಿಜೆಪಿ ಪಕ್ಷಕ್ಕೆ ಬರ್ತಾರೆ ಎಂಬ ಮಾತುಗಳು ಕೂಡ ಈ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಅಥಣಿ ಮಾಜಿ ಶಾಸಕ maheshkumtalli ಅವರು ಇದನ್ನು ತೀವ್ರವಾಗಿ ವ್ಯಂಗ್ಯ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಅಥಣಿ ಪಟ್ಟಣದಲ್ಲಿ ಏನು ಮಾಧ್ಯಮದ ಜೊತೆ ಮಾತನಾಡುತ್ತಾ ಸದ್ಯ lakshmansavadi ಅವರು ಸಚಿವ ಸ್ಥಾನ ಪಡೆಯೋದಕ್ಕೆ ಈ ರೀತಿ ಒಂದು ರೀತಿ ಕುತಂತ್ರ ಮಾಡ್ತಾ ಇದ್ದಾರೆ ಎಂಬ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸದ್ಯ ಈಗ ಕಾಂಗ್ರೆಸ್ ಅವ್ರನ್ನು ಕಡೆಗಣಿಸಿದೆ, ಇದರಿಂದ ಬಿಜೆಪಿಗೆ ಮರಳುತ್ತೇನೆ ಎಂಬ ನಿಟ್ಟಿನಲ್ಲಿ ಸದ್ಯ ಈ ರೀತಿ ಮಾತನ್ನು ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ಅವರು ಬಿಜೆಪಿಗೆ ಬರೋಕೆ ನಮ್ದೇನು ಅಡ್ಡೆ ಇಲ್ಲ, ಆದ್ರೆ ಸ್ವಾಭಿಮಾನ ಬಿಟ್ಟು ಯಾವ ರೀತಿ ಬರ್ತಾರೆ ಎಂಬುದನ್ನು ಇಲ್ಲಿ ನೋಡ್ಬೇಕೆಂದು ಮಾತನ್ನು ಹೇಳಿದ್ದಾರೆ ಮಧುಬಾಲ.
Yes, thank you Shivraj ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.